ಸರ್, ನೀವು ಮುಂಡಗೋಡದಿಂದ ಯಲ್ಲಾಪುರಕ್ಕೆ ಹೋಗ್ಬೇಕು ಮಾರ್ಗವಾದ್ರೆ ಒಂದು ವಾರದಲ್ಲಿ, ಒಂದು ತಿಂಗಳಲ್ಲಿ ಎಷ್ಟು ಸತಿ ಯಲ್ಲಾಪುರಕ್ಕೆ ಭೇಟಿ ಮಾಡ್ತಾರೆ?
ನಾನು ವಾರಕ್ಕೆ ಒಂದು ಸಲ ಅಂತೂ ಭೇಟಿ ಮಾಡೇ ಮಾಡ್ತೀನಿ.
ಭೇಟಿ ಮಾಡ್ತೀರಾ ಸರ್?
ಹೌದು, ಬನವಾಸಿಗೆ ಹೋಗ್ತೀನಿ, ಯಲ್ಲಾಪುರಕ್ಕೆ ಹೋಗ್ತೀನಿ.
ಓಕೆ ಓಕೆ.
ಹೌದು.
ಮುಂಡಗೋಡು ಕೆರೆ, T B T colony cross, ಆ ಕ್ರಾಸ್ನಿಂದ ಆ T B T colony next cross ಗೋಶಾಲೆಯಲ್ಲಿ T B T colony ಎಂಡಿಗೆ ಗೋಶಾಲೆ ಟರ್ನ್ ಇದೆ, ಅಲ್ಲಿವರೆಗೆ ರೋಡ್ ಸ್ವಲ್ಪ ಹದಗೆಟ್ಟಿದೆ, ಅದು ಸಹಜ.
ಹ್ಞೂ ಹೌದು. ಹ್ಞೂ ಹ್ಞೂ
ಅಲ್ಲಿಂದ ಶಿಡಲ್ಗುಂಡಿ ಬ್ರಿಡ್ಜ್ವರೆಗೆ ರೋಡ್ ತುಂಬ ಚೆನ್ನಾಗಿದೆ, ಮಧ್ಯದಲ್ಲಿ ಸ್ವಲ್ಪ ವರ್ಕ್ ನಡೀತದೆ, ಅದು ಕೂಡ ಡ್ಯಾಮೇಜ್ ಇದೆ.
ಹ್ಞೂ
ಅಲ್ಲಿಂದ ಸಿಡಲ್ಗುಂಡಿ ಬ್ರಿಡ್ಜ್ ಕ್ರಾಸ್ ಆಗಿದ ತಕ್ಷಣ ಅಲ್ಲಿಂದ ಹಿಡಿದು ಯಲ್ಲಾಪುರವರೆಗೆ ಆ ರೋಡ್ ಪೂರ್ತಿ ಹದಗೆಟ್ಟಿದೆ. ನಿಮಗೂ ಕೂಡ ಗಮನಕ್ಕಿದೆ.
ನೋಡಿದೆ ನೋಡಿ.
ನೀವು ನಾಲ್ಕೈದು ಬಾರಿ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿ ಈ ಕ್ಷೇತ್ರದ, ಅದು ಸಹಕಾರಿ ಸಂಘ ಅಲ್ಲ, ಅದು ಕೂಡ ನೀವು ಇಲ್ಲಿನ ಯಾವುದೇ ರೀತಿಯಾಗಿ ಲೋಕಲ್ ಬಾಡಿ ಚುನಾವಣೆ ಅಲ್ಲ, ವಿಧಾನಸಭೆದು ವಿಧಾನಸಭೆಯಲ್ಲಿ ಒಂದು ಅಲ್ಲಿ ಧ್ವನಿ ಎತ್ತಲಿಕ್ಕೆ ಹೋಗ್ತಾ ಇರುತ್ತೆ. ಈ ಕ್ಷೇತ್ರ ಜನತೆಯ ಧ್ವನಿಯನ್ನು ನಿಮ್ಮ ಒಂದು ಮಡಿಲಿಗೆ ಇಟ್ಟುಕೊಂಡು ಅಲ್ಲಿ ಒಂದು ಕೂಗಾಟಕ್ಕೆ ಹೋಗ್ತಾ ಇರೋದು. ಅಂತ ಸಂದರ್ಭದಲ್ಲಿ ಆ ರಸ್ತೆ ಗಮನ ಯಾಕೆ ಶಾಸಕರ ಗಮನಕ್ಕೆ ಬರ್ತಾ ಇಲ್ಲ ಸರ್? ಈ ರಸ್ತೆ ಗಮನದ ಬಗ್ಗೆ ನಿಮ್ಮ ಒಂದು ನೋಟಿಫಿಕೇಶನ್ಗಳನ್ನು, ನಿಮ್ಮ ಒಂದು ಗೆಜೆಟ್ಗಳನ್ನು ಕಾಗೇರಿಯವರಿಗೆ, ಮಾಜಿ ಸಂಸದರಾಗಿರ್ತಕ್ಕಂಥ ಹೆಗಡೆಯವರು ಕೂಡ ಯಾಕೆ ನೋಡಲಿಲ್ಲ? ಮತ್ತೆ ಈಗ ಬಂದಿರತಕ್ಕಂಥ ಹಾಲಿ ಸಂಸದರು ಕಾಗೇರಿಯವರ ಬಗ್ಗೆ ನೀವು ಯಾವ ರೀತಿ ಇದರ ಬಗ್ಗೆ ಅವ್ರ ಮುಂದುಗಡೆ ಒಂದು ಅರ್ಜಿಯನ್ನು ಹಾಕಿದ್ರು ಸರ್?
ನಾನು ಸಂಸದರಿಗೆ ಎರಡು ಮೂರು ಸಾರಿ ಮಾತಾಡಿದೆ ನಾನು. ಅವತ್ತು ಏನಾಗಿದೆ, ರಾಷ್ಟ್ರೀಯ ಹೆದ್ದಾರಿಗಳು ನನ್ನ ಅಂಡರ್ ಬರ್ತಾ ಇದ್ದಾವೆ. ನಮ್ಮದೊಂದು ಶಿರಸಿ ರೋಡು ಅದೇ ರೀತಿ ಆಗಿದ್ದೇ ಇದೆ. ಕುಮಟಾ ಟು ತಡಸ್ ಒಂದು ಹೆದ್ದಾರಿ ಹೋದ ಸಲ ಸ್ಯಾಂಕ್ಷನ್ ಆದಾಗ ಅದು ನಮ್ಮ ಕಡೆ ಬರಬೇಕನ್ನೋ ಒಂದು ಆಶೆ ಇತ್ತು ನಮ್ಮದು.
ಹಾ, ಹೌದು, ವಾಯ ಹೋಯ್ತು, ಹಾನಗಲ್ ಮೇಲೆ ವಾಯ ಹೋಯ್ತು.
ಅದು ವಯ ಒಯ್ದು ಹಾನಗಲ್ ಒಯ್ದು ಕುಂತಿದೆ. ಈಗ ಬಿಸಿಲುಕೊಪ್ಪದಿಂದ ತಡಸ್ವರೆಗೆ ನಾನು ರಾಷ್ಟ್ರೀಯ ಹೆದ್ದಾರಿ ನಾನು ಗಡ್ಕರಿ ಹತ್ರ ಮಾತಾಡಿದ್ದೀನಿ, ಮಾಡಿಕೊಡ್ತೇನೆ ಅಂದರು. ಇವು ಸ್ಟೇಟ್ ಹೈವೇ ಆಗಿರೋದ್ರಿಂದ ಅದು ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥವು, ಶಾಸಕರ ಆ ಬಗ್ಗೆ ನಿಗಾ ವಹಿಸ್ಬೇಕಂತ ಹೇಳಿದರು. ಶಾಸಕರು ನಮ್ಮ ಮಾತು ಕೇಳೋ ಪರಿಸ್ಥಿತಿ ಇಲ್ಲ.
ಇಲ್ಲ,
ನಾನು ಇಲ್ಲಿ ಇರ್ತಕ್ಕಂಥ ಎ ಡಬಲ್ಗೆ, ಆನಂತರ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರಿಗೆ, ಚೀಫ್ ಇಂಜಿನಿಯರ್ವರೆಗೆ ನಾನು ಮಾತಾಡಿದೆ. ಒಂದು ಸಲ ಬಂದು ನೋಡಿ ನಮ್ಮ ಪರಿಸ್ಥಿತಿ ಏನಾಗಿದ್ದದು. ಮುಂಡಗೋಡದಿಂದ ಯಲ್ಲಾಪುರ, ಮುಂಡಗೋಡದಿಂದ ಶಿರಸಿ ಹೋಗ್ತಕ್ಕಂಥ ರಸ್ತೆ. ಸರ್, ನಾವು ಏನು ಮಾಡಲಿ, ಯಾವುದೇ ಅನುದಾನ ಇಲ್ಲ. ಒಂದೂವರೆ ವರ್ಷದಿಂದ ಯಾವುದೇ ಅನುದಾನ ಇಲ್ಲ. ಗುಂಡಿ ತುಂಬಲಿಕ್ಕೂ ನಮ್ಮ ಹತ್ರ ದುಡ್ಡಿಲ್ಲ. ಆದರೂ ಏನೇನೋ ಮಾಡಿ ಸ್ವಲ್ಪ ನಾವು ಅದು ಮಾಡಿಕೊಡ್ತಾ ಇದ್ದೇವೆ. ಈಗೇನೋ ಮುಂದೇನೋ ಗ್ರ್ಯಾಂಟ್ ಕೊಡ್ತೇನೆ ಅಂತ ಹೇಳಿದ್ದಾರೆ. ಕೊಟ್ಟ ನಂತರ ಒಂದು ಟೆಂಡರ್ ಕರೆದು ನಾವು ಮುಂದೆ ಗುಂಡಿ ತುಂಬತಕ್ಕಂಥ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಸ್ವತಃ ಚೀಫ್ ಇಂಜಿನಿಯರ ಪಾಟೀಲ್ ಅಂತ ನನ್ನ ಕಡೆ ಮಾತಾಡಿದಾಗ ಈಗೇನೋ ಸ್ಟಾರ್ಟ್ ಮಾಡಿದ್ದಾರೆ. ಅದು ಭಾಳ ಸ್ಲೋ, ಆವಿ ವೇಗದಲ್ಲಿ ಕೆಲಸ ನಡೆದಿದ್ದಾರೆ.
ಹೌದು ಹೌದು,
ಅದನ್ನು ನೋಡಿದ್ರೆ ಪುನಃ ಮಳೆಗಾಲ ಬರಲಿ ಮಟ್ಟ ಇವ್ರು ಮುಗಿಸೋ ಲಕ್ಷಣ ಇಲ್ಲ.
ಇಲ್ಲ,
ಮತ್ತು ಇದೇ ಪ್ರಕಾರ ಗ್ರಾಮೀಣ ರಸ್ತೆಗಳು ಸಹಿತ ಇಷ್ಟ ಹಾಳಾಗಿದ್ದಾವೆ. ಎಲ್ಲ ಗ್ರಾಮೀಣ ರಸ್ತೆಗಳು ಈ ಸಲ ನಮ್ಮಲ್ಲಿ ಹೆಚ್ಚು ಮಳೆ ಬಿದ್ದಿದ್ದರಿಂದ ಎಲ್ಲ ರಸ್ತೆಗಳು ಇದೇ ರೀತಿಯಾಗಿದ್ದಾವೆ.
ಹೌದು ಹೌದು
ಆ ಬಗ್ಗೆ ಶಾಸಕರು ಏನೂ ಚಿಂತೆ ಇಲ್ಲ, ಅವ್ರು ಮಾಡ್ಬೇಕನ್ನತಕ್ಕಂಥ ಇಚ್ಛೆನೂ ಇದ್ದಂಗಿಲ್ಲ ಅನಿಸ್ತದೆ ಅದು. ಯಾಕಂದ್ರೆ ನಮ್ಮನೆ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಹೋಗಿದ್ದೆ, ಅಲ್ಲೆಲ್ಲ ಗ್ರಾಮೀಣ ರಸ್ತೆಗಳು ಈಗ ಪಾಟ್ಹೋಲ್ ತುಂಬತಕ್ಕಂಥ ಕೆಲಸ ನಡೆದಿದ್ದಾವೆ.
ಸರಿ. ಹ್ಞೂ ಎಸ್,
ನಾ ಬಂದು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರಿಗೆ ಫೋನ್ ಮಾಡಿದೆ, ಏನಪ್ಪ ಒಂದೇ ರಾಜ್ಯ ಸರ್ಕಾರದಲ್ಲಿ ನೀವು ಕೆಲಸ ಮಾಡ್ತಾ ಇದ್ದಾರೆ. ನಾ ಶಿವಮೊಗ್ಗ ಡಿಸ್ಟಿಕ್ ಹೋಗಿದ್ದೆ, ಎಲ್ಲ ರಸ್ತೆಗಳಲ್ಲಿ ಗುಂಡಿ ತುಂಬ ಕೆಲಸ ನಡೆದದ. ನಮ್ಮಲ್ಲಿ ಮೂಲ ರಸ್ತೆಗಳಿಗೆ ಮೇನ್ ಈಗ ಹುಬ್ಳಿ ಟು ಸಿರ್ಸಿ ದಿವಸಕ್ಕೊಂದು ನೂರು ನೂರ ಐವತ್ತು ಬಸ್ ತಿರುಗ್ತಾರೆ, ಸಾವಿರಾರು ಗಟ್ಟಲೆ ವಾಹನ ತಿರುಗ್ತಾವೆ.
ಹೌದು.
ಇಂಥ ಪರಿಸ್ಥಿತಿಲಿ ಇನ್ನೂ ನೀವು ಪ್ರಾರಂಭ ಮಾಡಿ ಇಲ್ಲ ಸರ್, ಪ್ರಾರಂಭ ಮಾಡ್ತೀವಿ ಅಂದರು. ಈಗೇನೋ ಸ್ಟಾರ್ಟ್ ಮಾಡಿದ್ವಿ.
ಸರಿ ಸರ್, ಒಂಬತ್ತನೇ ತಾರೀಕು ಮುಂಬರ್ತಾ ಅಂತ ಒಂಬತ್ತು ಡಿಸೆಂಬರ್ ಒಂಬತ್ತನೇ ತಾರೀಕಿಂದ ಹತ್ತೊಂಬತ್ತು ಇಪ್ಪತ್ತರವರೆಗೆ ಬೆಳಗಾವಿ ಅಧಿವೇಶನ ನಡೀತಾ ಇದೆ.
ಹ್ಞೂ ಹ್ಞೂ
ಸುವರ್ಣ ವಿಧಾನಸೌಧದಲ್ಲಿ ಚಳಿಗಾಲದ ಅಧಿವೇಶನ ನಡೀತದೆ. ಈ ಅಧಿವೇಶನದಲ್ಲಿ ಯಲ್ಲಾಪುರ ಮುಂಡಗೋಡು ವಿಧಾನಸಭಾ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿ ಮತ್ತು ಒಂದು ಮುಖಂಡರಾಗಿ, ಆಕಾಂಕ್ಷಿ ಅನ್ನೋದಕ್ಕಿಂತ ಒಂದು ಮುಖಂಡರಾಗಿ ಮತ್ತು ಇಲ್ಲಿಯ ಸಾರ್ವಜನಿಕರ ಬಗ್ಗೆ ಚಿಂತನೆ, ಕಾಳಜಿ, ವಿಶ್ವಾಸ ಇಟ್ಟಿರ್ತಕ್ಕಂಥವ್ರು ಆ ವಿಧಾನಸೌಧದಲ್ಲಿ ನಿಮ್ಮ ಶಾಸಕರುಗಳಿಗೆ, ನಿಮ್ಮ ಮಾಜಿ ಸಚಿವರುಗಳಿಗೆ, ನಿಮ್ಮ ಮಾಜಿ ಮುಖ್ಯಮಂತ್ರಿಗಳಿಗೆ ಅಲ್ಲಿ ಹೋಗಿ ತಾವು ಮನವಿ ಮಾಡುವಂಥ ಕೆಲಸಗಳನ್ನು ಈ ಕ್ಷೇತ್ರದಿಂದ ಮನವಿಗಳನ್ನು ಹೋಗ್ಬೋದಾ ಸರ್?
ಎಲ್ಲ ನಾವು ಈಗಾಗಲೇ ತಯಾರಿ ಮಾಡಿಕೊಂಡಿದ್ದೇವೆ ಮಾಡಿಕೊಂಡಿದ್ದೇವೆ ಈಗಾಗಲೇ ನಮ್ಮದು ಗ್ರಾಮೀಣ ರಸ್ತೆಗಳದ್ದೊಂದು, ಆನಂತರ ಅಷ್ಟೇ ಶಾಲಾ ಕಾಲೇಜುಗಳು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಶಾಲಾ ಕಟ್ಟಡಗಳು ಈ ಮಳೆಯಿಂದ ಹೆಚ್ಚಾಗಿ ಭಾಳ ನಾದುರಸ್ತಾಗಿದ್ದಾವೆ, ಬೀಳುವಂಥ ಪರಿಸ್ಥಿತಿಯಲ್ಲಿದ್ದಾವೆ.
ಯಾವ್ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ಕೊಂಡ್ರಿ?
ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳು ಏನು ಗ್ರಾಮೀಣದಲ್ಲಿ ಇದ್ದಾವಲ್ಲ, ಅವು ಪರಿಸ್ಥಿತಿನೂ ಅಷ್ಟೇ ಆಗಿದ್ದಾವೆ. ಇವೆಲ್ಲ ಇಶ್ಯೂ ತಗೊಂಡು ನಾವು ಆರ್ ವಿ ದೇಶಪಾಂಡೆ ಅವ್ರನ್ನ ನಮ್ಮದೇನು ನಮ್ಮ ಮೊದಲಿಂದನೂ ನಮ್ಮ
ಡಿಲಿಮಿಟೇಷನ್ ಆಗೋಕ್ಕಿಂತ ಮುಂಚೆ ಈ ಕ್ಷೇತ್ರದ ಮಾಜಿ ಶಾಸಕರು ಮತ್ತು ನಿಮ್ಮ ಗುರುಗಳು.
ಶಾಸಕರು, ಮತ್ತು ನಮ್ಮ ಆಪ್ತರು, ನಮ್ಮ ರಾಜಕೀಯ ಗುರುಗಳು. ಈಗಾಗಲೇ ಅವ್ರು ಸರಿ ಅವರು ನಮ್ಮ ಒಂದು ಪೋಸ್ಟ್ ಕೊಟ್ರಲ್ರಿ ಅವ್ರದ್ದು ಯಾವುದೊಂದು ಕರ್ನಾಟಕ ರಾಜ್ಯ ಸುಧಾರಣಾ ಆಯೋಗದ ಅಧ್ಯಕ್ಷರು ಮಾಡಿದ ನಂತರ ಅವ್ರಿಗೆ ವಿಶ್ ಮಾಡೋಕೆ ಹೋದಾಗ ಹಲವಾರು ಮನ್ ಮನವಿಗಳನ್ನು ಅವ್ರು ಕೊಟ್ಟು ಬಂದಿದ್ದೇನೆ.
ಹ್ಮ್ ಎಸ್ ಎಸ್
ಇಲ್ಲಿ ಕೆಲವೊಂದು ಸಮುದಾಯ ಭವನಗಳು ಕಾಗದ ಕೆಲಸ ನಿಂತಿದ್ದಾವೆ, ಕೆಲವು ರೋಡಿನ ಈ ರೀತಿ ಆಗಿದ್ದಾವೆ, ಅಂಥವೆಲ್ಲ ಮನವಿ ಮಾಡಿ ಕೊಟ್ಟು ಬಂದೆ. ಅವರು ಪತ್ರ ಹಾಕೆಲ್ಲ ಅಧಿಕಾರಿಗಳು ಕಳಿಸಿದರು. ಅವರು ಒಂದೇ ಮಾತು ಹೇಳಿದರು, ನೋಡಪ್ಪ ಪರಿಸ್ಥಿತಿ ಭಾಳ ಕೆಟ್ಟಿದ್ದದೆ, ಆರ್ಥಿಕ ತೊಂದರೆಯಲ್ಲಿದ್ದ ಹೊತ್ನಾಗ ಆರ್ಥಿಕ ಮೂಲದ ಒಗ್ಗಟ್ಟು ಬಂದಾಗ ನಿಮ್ಗೆ ಖಂಡಿತ ನಿಮ್ಮ ಕೆಲಸ ಮಾಡಿಬಿಡ್ತೀನಿ ಅಂತೇಳಿ. ಆದರೆ ನಮಗೆ ಭಾಳ ನೋವಾಗ್ತಾ ಇತ್ತು. ಯಾಕಂದ್ರೆ ಹಿಂದೆ ದೇಶಪಾಂಡೆ ಅವಧಿಯೊಳಗೂ ಸಾಕಷ್ಟು ಅಭಿವೃದ್ಧಿ ಮಾಡಿದ್ವಿ ನಾವು. ಇವತ್ತಿಗೆ ಒಂದು ಎರಡು ವರ್ಷ ಆಗ್ತಾ ಬಂತು ಕಾಂಗ್ರೆಸ್ ಸರ್ಕಾರ, ಬರೇ ಇವು ಇರ್ತಕ್ಕಂಥ ಬಿಟ್ಟಿಗೆ ಇವನ್ನ ಇವು ಐದು ಗ್ಯಾರಂಟಿಗಳ ಬಗ್ಗೆ ತಲೆ ಕೆಡಿಸ್ಕೊಂತ ಹೋದ್ರೆ ಅಭಿವೃದ್ಧಿ ಬಗ್ಗೆ ಚಿಂತೆನೇ ಇಲ್ಲ.
ಐದು ಗ್ಯಾರಂಟಿ.
ಗ್ಯಾರಂಟಿಗಳು ಕೆಲವೊಂದು ಅವಶ್ಯ ಅದಾವೆ, ಕೆಲವೊಂದು ಅನವಶ್ಯಕನೂ ಅದಾವೆ.
ಎಸ್
ನಾವು ಬಾಯಿ ಬಿಟ್ಟು ಹೇಳೋದು ತಪ್ಪಾಗ್ತದೆ, ಯಾಕಂದ್ರೆ ಬಡ ಜನಕ್ಕೆ ಅದರಿಂದ ನೋವಾಗ್ಬೋದು. ಅವಶ್ಯಕತೆ ಇದ್ದಿದ್ದು ಕೊಟ್ಟು ಅನವಶ್ಯಕತೆ ತೆಗೆದು ಇನ್ನು ಅಭಿವೃದ್ಧಿ ಕಡೆ ಒತ್ತು ಕೊಡೋದು ಸೂಕ್ತ ಅಂತ ನಂದೊಂದು ಅಭಿಪ್ರಾಯ.
ಸರಿ ಸರ್, ನೀವು ಈ ಕ್ಷೇತ್ರದಲ್ಲಿ ಬಿಟ್ಟು ಬಿಡದಂತೆ
ಹ್ಞೂ
ಮೂವತ್ತು ದಿನದಲ್ಲಿ ಮೋಸ್ಟ್ಲಿ ನೀವು ಒಂದು ಐದು ದಿನ ಆದರೂ ರಜೆ ತಗೋಬಹುದು ಅಂತ ನಾನು ಅಲ್ಲ ಅಲ್ಲ ಒಂದು ವಿಷಯ, ಮೂವತ್ತು ದಿನದಲ್ಲಿ ನಿಮ್ಮ ಮನೇಲಿ ಏನೋ ಕಾರ್ಯಕ್ರಮ ಅಥವಾ ಯಾವತ್ತು ಯಾವ್ದು ದಿನ ಒಂದು ಒಂದು ಐದು ದಿನ ಅಥವಾ ಒಂದು ದಿನ ರಜೆ ತಗೋಬಹುದು ಅಂತ ಅನ್ಕೊಂತೇನೆ.
ಇಲ್ಲ ಒಂದು ಹ್ಞೂ ಹ್ಞೂ ಹ್ಞೂ
ಮೂವತ್ತು ದಿನದಲ್ಲಿ ಕೂಡ ತಾವು twenty four into seven bar Yellapur Mundgod ಭಾಗದಲ್ಲಿ ತಾವು ಸಂಚಾರ ನಡೆಸ್ತಾ ಇದ್ದೀರಿ. ರೈತರ ಬಗ್ಗೆ ಕಾಳಜಿ, ಯುವಕರ ಬಗ್ಗೆ ಕಾಳಜಿ, ಕ್ಷೇತ್ರ ಜನತೆ ಬಗ್ಗೆ ಕಾಳಜಿ, ಮುಂದಿನ ದೂರದೃಷ್ಟಿ ಇಟ್ಟುಕೊಂಡು ಅನೇಕ ರೀತಿಯ ಹೋರಾಟ ಮತ್ತು ಇಲ್ಲಿ ಡೆವಲಪ್ಮೆಂಟ್ ತರೋದ್ರಲ್ಲಿ ಯಶಸ್ವಿ ಆಗ್ಲಿಕ್ಕೆ ಹೋಗ್ತಾ ಇದ್ದೀರಿ. ಈ ಗ್ರಾಮೀಣ ಭಾಗದಲ್ಲಿ ಒಂದೂವರೆ ವರ್ಷದಿಂದ ನಡ್ಕೊಂತ ಬರ್ತಾ ಇರುವಂಥ ಕಾಂಗ್ರೆಸ್ ಸರ್ಕಾರ, ಮೊನ್ನೆ ಕೂಡ ನಡೆದಿರ್ತಕ್ಕಂಥ ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರ, ಮಹಾರಾಷ್ಟ್ರ ಚುನಾವಣೆ ಒನ್ ಸೈಡ್ ಚುನಾವಣೆ, ಜಾರ್ಖಂಡ್ ಕಾಂಗ್ರೆಸ್ ಮೈತ್ರಿ ಸರ್ಕಾರ ವರ್ಣಾದಲ್ಲಿ ಕಾಂಗ್ರೆಸ್ನ ಉಪಚುನಾವಣೆಯಲ್ಲಿ ಆಯ್ಕೆಯಾಗಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿ ಮತ್ತು ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳ ಬಗ್ಗೆ ನೀವು ಮಾತನಾಡೋಕ್ಕಿಂತ ಮುಖಂಡರು ಮಾತನಾಡೋದು ಟೀಕೆ ಅಂತ ಅಂತಾರೆ.
ಹ್ಞೂ ಹ್ಞೂ
ಜನ ಏನು ಹೇಳ್ತಾ ಇದ್ದಾರೆ ಸರ್ ಇದರ ಬಗ್ಗೆ?
ಇವತ್ತು ಏನಾಗಿದ್ದದೆ ರೀ, ಮೋದಿಯವರು ಎರಡು ಸಾವಿರದ ಹದಿನಾಲ್ಕಕ್ಕೆ ಏನು ನಮ್ಮ ದೇಶದ ಪ್ರಧಾನಮಂತ್ರಿ ಆದ್ರಲ್ಲ, ಅವ್ರ ಕೆಲಸ ಎಲ್ಲ ಭಾರತದ ಎಲ್ಲ ಜನರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಪ್ರಥಮ ಬಾರಿಗೆ.
ಪ್ರಥಮ ಬಾರಿಗೆ.
ಮುಂದೆ ದ್ವಿತೀಯ ಬಾರಿನೂ ಆದರು, ಸಾಕಷ್ಟು ಅಭಿವೃದ್ಧಿಗಳನ್ನು ತಂದರು. ತದನಂತರ ದೇಶವನ್ನು ಆರ್ಥಿಕದಿಂದ ಮೇಲೆತ್ತಿದ್ರು, ಇಡೀ ಜಗತ್ತಿನಲ್ಲೇ ಆರ್ಥಿಕವಾಗಿ ಮೂರನೇ ರಾಷ್ಟ್ರವಾಗಿ ಹೊರಹೊಮ್ಮಿಸಿದರು. ಅದು ಎಲ್ಲರಿಗೆ ಅಭಿಮಾನ ಇದೆ. ಆದರೆ ಇವರು ಹಿಂದಿನ ವಿಧಾನಸಭಾ ಚುನಾವಣೆ ಬಂದು ಐದು ಗ್ಯಾರಂಟಿಗಳನ್ನು ಏನು ಮೊದಲ ಅನೌನ್ಸ್ ಮಾಡಿ ಮನೆ ಮನೆಗೆ ಕರೆ ಪತ್ರ ಕೊಟ್ಟರಲ್ಲ, ಸ್ವಲ್ಪ ವಿಚಲ ಆದರು ಜನ.
ಹ್ಮ್
ವೈಯಕ್ತಿಕವಾಗಿ ನಮಗೇನು ಈಗ ನನ್ನ ಮೊದಲ ನಾನು, ಆನಂತರ ನಮ್ಮೂರು, ನಮ್ಮ ತಾಲೂಕು, ನಮ್ಮ ರಾಜ್ಯ ಅಂತ ಬರ್ತದೆ ಜನಕ್ಕೆ.
ಹೌದು,
ನನಗೆ ವೈಯಕ್ತಿಕವಾಗಿ ಒಂದು ಬೆನಿಫಿಟ್ ಸಿಗ್ತದಲ್ಲ ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ಕಾಂಗ್ರೆಸ್ ಕಡೆ ಒಲ್ದರು. ಆನಂತರ ಅವರು ಆ ಮಾತಿನ ಪ್ರಕಾರ ಒಂದು ಆರು ತಿಂಗಳದಾಗ ಅನುಷ್ಠಾನ ಮಾಡಿದ್ರು ಗ್ಯಾರಂಟಿಗಳನ್ನು. ಗ್ಯಾರಂಟಿ ತಗೊಂಡ ನಂತರ ಅವರು ವಿಚಲ ಆಗಿದ್ದಾರೆ. ಇದು ಬೇಡಾಗಿತ್ತು, ಅಭಿವೃದ್ಧಿ ನಮಗೆ ಬೇಕು. ನಾವು ಅಡ್ಡಾಡೋ ನಮ್ಮ ಊರಿನ ರಸ್ತೆ ಸರಿ ಇಲ್ಲ, ಶಾಲೆ ಬಿಲ್ಡಿಂಗ್ ಸೋರ್ತಾ ಇದೆ, ಅಂಗನವಾಡಿ ಸೋರ್ತಾ ಇದೆ. ನಮಗಿರ್ತಕ್ಕಂಥ ಎಲ್ಲ ಕೃಷಿ ಇಲಾಖೆಗೆ ಅಥವಾ ತೋಟಗಾರಿಕೆ ಇಲ್ಲ, ರೇಷ್ಮೆ ಇಲ್ಲ ಇರ್ತಕ್ಕಂಥ ಇರ್ತಕ್ಕಂಥ ಸ್ಕೀಮ್ ಬಂದಾಗಿದ್ದಾವೆ. ಇವೆಲ್ಲ ನೋಡಿದ್ರೆ ಗ್ಯಾರಂಟಿ ನಮಗೆ ಬೇಕಿದ್ದಿಲ್ಲ, ಒಂದು ಸಮಗ್ರ ಅಭಿವೃದ್ಧಿನ ಬೇಕಾಗಿತ್ತು ಅಂತ ಸಾಮಾನ್ಯ ಜನರ ಒಂದು ಕೂಗದೆ ಈಗ ಅವರು.
ಸರಿ ಸರ್.
ಹ್ಞೂ
ಮುಂದಿನ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಮತ್ತು ಈ ಯಲ್ಲಾಪುರ ಕ್ಷೇತ್ರದ ನಿಜವಾದ ಜನನಾಯಕ ಯಾವ ರೀತಿಯಿಂದ ಇರಬೇಕು?
ಇವತ್ತು ಸಾಕಷ್ಟು ತೊಂದರೆಯಲ್ಲಿ ನಮ್ಮ ಜನ ಕೃಷಿ ಕೃಷಿ ಕೂಲಿಕಾರ ನಮ್ಮ ತ ನಮ್ಮ ಕ್ಷೇತ್ರ ಅಂತೂ ಕೃಷಿ ಕ್ಷೇತ್ರ.
ಹೌದು, ವಿಶೇಷವಾಗಿ ಭತ್ತದ ಕನಜಿನ ನಾಡು.
ಹೌದು, ಈಗಾಗಲೇ ತೋಟಗಾರಿಕೆ ಬಗ್ಗೆ ಒಲವು ಮಾಡಿ ಇದ್ದಾರೆ ಜನಕ್ಕೆ. ಇವತ್ತು ಸಾಮಾನ್ಯವಾಗಿ ಅವರು ಕಷ್ಟಕ್ಕೆ ಸ್ಪಂದಿಸುವಂಥ ವ್ಯಕ್ತಿ ಬೇಕಾಗಿದೆ. ಈಗ ನಮ್ಮ ಉದಾಹರಣೆ ಸಹಕಾರಿ ಸಂಘಗಳದ್ದು ಹೇಳಿದೆ, ಇವೆಲ್ಲ ಸ್ಕೀಮ್ನಲ್ಲಿ ಅವ್ರು ಸಾಲ ಕಡಿಮೆ ಬಡ್ಡಿ ಜೀರೋ ಪರ್ಸೆಂಟಲ್ಲಿ ಮೂರು ಪರ್ಸೆಂಟ್ನಲ್ಲಿ ಕೊಡ್ತಾ ಇದ್ದೀವಿ.
ಎಸ್,
ಸರ್ಕಾರದಿಂದ ಸಿಗ್ತಕ್ಕಂಥ ಸ್ಕೀಮ್ಗಳನ್ನು ಅವ್ರಿಗೆ ಕೊಡಿಸ್ತಾ ಇದ್ದೇವೆ. ಹಾಗಾಗಿ ಇಂಥ ನಾಯಕ ಅವ್ರಿಗೆ ಬೇಕಾಗಿದೆ. ಇವರು ಕೈ ಸಿಗೋದಿಲ್ಲ, ಜನರ ಕೈಗೆ ಶಾಸಕರು ಇವ್ರ ಕೈಗೆ ಸಿಗೋದಿಲ್ಲ.
ಸಿಗುದಿಲ್ಲ.
ಬೆಳಗರದ್ರೆ ನಾವು ಸಿಗೋರು.
ಹ್ಮ್
ರಾತ್ರಿ ಹನ್ನೆರಡು ಗಂಟೆಗೆ ಒಬ್ಬ ರೈತಗೆ ತೊಂದರೆ ಆಗ್ತದೆ ಅಂತ ನಾನು ಲುಂಗಿ ಸುತ್ಕೊಂಡು ಬೈಕ್ ಹೊಡ್ಕೊಂಡು ಅವ್ರ ಮನೆ ಬಾಗಿಲದಲ್ಲಿ ಹೋಗ್ತೇನೆ.
ಹ್ಮ್ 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 ಹ್ಮ್
ಅಷ್ಟು ನಾನು ಕೆಲಸ ಮಾಡ್ತಾ ಇದ್ದೀನಿ. ಈಗ ಜನರದ್ದು ಏನೋ ಒಂದಪ್ಪ, ಇವರು ಕೆಲಸಗಾರ ಅದಾರ, ಜನಕ್ಕೆ ಸ್ಪಂದಿಸ್ತಾರೆ. ಮತ್ತು ಕೆಲವೊಂದು ಅದಕ್ಕೆ ಇಲಾಖೆಗಳಲ್ಲಿ ಲಂಚದ ಪ್ರಭಾವ ಜಾಸ್ತಿ ಆಗಿತ್ತು, ಅವಕ್ಕೆಲ್ಲ ನಾ ಕಡಿವಾಣ ಹಾಕ್ಸಿದ್ದೀನಿ.
ಎಸ್, ಭ್ರಷ್ಟಾಚಾರ.
ಭ್ರಷ್ಟಾಚಾರ. ಮೊನ್ನೆ ಎಸ್ ಪಿ ಅವರು ಬಂದು ಇಲ್ಲೊಂದು ಸಭೆ ಮಾಡಿದರು, ಸಂಪರ್ಕ. ಆ ಸಂಪರ್ಕ ಸಭೆಯಲ್ಲಿ ನಾ ಎದ್ದು ಒಂದು ಐದು ವಿಷಯಗಳನ್ನು ಹೇಳಿದೆ. ನೋಡ್ರಪ್ಪ, ನಮ್ಮದು ಬಡ ಪ್ರದೇಶ, ಇಲ್ಲೇ ಮಟ್ಕ ಇಸ್ಪೀಟು ಜಾಸ್ತಿ ಆಗಿದ್ದದೆ, ಅದನ್ನು ಕಂಟ್ರೋಲ್ ತಗೋಬೇಕು.
ಹೌದು.
ಪೊಲೀಸ್ ಇಲಾಖೆಯಲ್ಲಿ ಏಜೆಂಟ್ರು ಜಾಸ್ತಿ ಆಗಿದ್ದಾರೆ, ಜನರಿಂದ ದುಡ್ಡು ಪೀಕಿ ಅವ್ರು ಅರ್ಧ ಇಟ್ಕೊಂಡು ಅರ್ಧ ಇಲಾಖೆ ಕೊಡ್ತಾರೆ, ಇದು ಬಂದಾಗಬೇಕು.
ಹ್ಮ್ ಫಿಫ್ಟಿ ಫಿಫ್ಟಿ.
ಮತ್ತು ಪ್ರತಿಯೊಂದು ಹಳ್ಳಿಯಲ್ಲಿ ಸರಾಯಿಗಳು ಇವತ್ತು ಸಿಗ್ತಾ ಇದ್ದಾವೆ.
ಹ್ಮ್ ಹೌದು ಹೌದು ಹೌದು.
ಈ ರೇಷನ್ನು ಹಾಲು ಕೊಟ್ಟಂಗೆ ಹೆಂಡದ ಅಂಗಡಿಯವರು ಅವ್ರ ಗಾಡಿ ತೊಗೊಂಡು ಬಾಕ್ಸ್ ಇಡಿಸ್ತಾ ಇದ್ದಾರೆ.
ನಾಮಕ್ಕೋಸ್ಕರ ಚಹಾ ಅಂಗಡಿ, ಒಳಗಿರೋದು ಎಣ್ಣೆ ಅಂಗಡಿ.
ಎಣ್ಣೆ ಈ ಪರಿಸ್ಥಿತಿ ಆಗಿದ್ದದೆ. ನಮ್ಮಲ್ಲೇ ಒಬ್ಬ ಮನುಷ್ಯ ಒಂದು ದಿವ್ಸಕ್ಕೆ ಮುನ್ನೂರು ದುಡಿದ್ರೆ ಅದಕ್ಕಿನ್ನೂ ಐವತ್ತು ಸಾಲ ಮಾಡಿ ತೊಗೊಂಡು ಕುಡಿದು ಮನೆಗೆ ಹೋಗ್ತಾನೆ. ನಾವು ಮನ್ಯಾಗ ಹೆಂಡತಿ ಮಕ್ಕಳ ಪರಿಸ್ಥಿತಿ ಭಾಳ ಕಷ್ಟಕ್ಕದ. ನಾ ಹಿಂದೆ ಕೆ ಡಿ ಪಿನ ಜಿಲ್ಲಾ ಪಂಚಾಯತಿ ಸದಸ್ಯ ಇದ್ದ ಸಂದರ್ಭದಾಗ ಕೆ ಡಿ ಪಿ ಮೀಟಿಂಗಿನಲ್ಲಿ ನಮ್ಮ ಎಕ್ಸೈಸ್ ಇನ್ಸ್ಪೆಕ್ಟರ್ ಕರೆಸಿ ನಾನು ಭಾಳ ಸೀರಿಯಸ್ ಆಗಿ ತೊಗೊಂಡೆ ತೊಗೊಂಡೆ ಅದು ಮಾಧ್ಯಮದಲ್ಲಿ ಟಿ ವಿಯಲ್ಲೆಲ್ಲ ಬಂದಿದ್ದಿತ್ತು.
ಎಸ್ ಎಸ್ ನಾವು ಕೂಡ ಗಮನ ಹರಿಸಿದ್ವಿ.
ನೀವು ಯಾವುದೇ ಪರಿಸ್ಥಿತಿಯಲ್ಲಿ ಇದನ್ನು ಬಂದ್ ಮಾಡಬೇಕು. ಎಲ್ಲೇ ಒಂದು ಲೈಸೆನ್ಸ್ ಹೋಲ್ಡರ್ ಇದ್ದರೆ ಅಲ್ಲಿ ಸಹಿತ ಸರಾಯಿ ಅಂಗಡಿಯಲ್ಲಿ ಲೂಸ್ ಮಾರಲಿಕ್ಕೆ ಅವಕಾಶ ಇಲ್ಲ, ಶೀಲ್ಡ್ ತೊಗೊಂಡು ಹೋಗ್ಬೇಕು.
ಹ್ಮ್
ಬಾಜುಕ್ ಒಂದೊಂದು ಶೆಡ್ ಹಾಕ್ಕೊಂಡು ಅಲ್ಲೇ ಅವರು ಮಾರಾಟ ಮಾಡ್ತಿರ್ತಾರೆ, ಅದಕ್ಕೆ ಯಾರು ಕಡಿವಾಣ ಇಲ್ಲ. ಪ್ರತಿ ಹಳ್ಳಿಗೂ ಸಹಿತ ಪ್ರತಿಯೊಂದು ಬೀಡಿ ಅಂಗಡಿಯಲ್ಲಿ ಒಂದು ಸರಾಯಿ ದೊರೀತಾ ಇದೆ, ಕಡಿವಾಣ ಹಾಕಬೇಕು ಅಂತ ತಗೊಂಡು ಅವರೇನು ಮನುಷ್ಯನ ಮಾತು ತಗೋಲಿಲ್ಲ. ಅದೇ ಮಾತನ್ನು ಎಸ್ ಪಿ ಅವ್ರಿಗೆ ಹೇಳಿದ್ರು. ನೋಡಿರಿ, ಅವ್ರ ಬಗ್ಗೆ ಅಂತೂ ವಿಶ್ ವಿಶ್ವಾಸ ಇಲ್ಲ ನಮ್ಗೆ, ಅವ್ರು ಕಂಟ್ರೋಲ್ ಮಾಡೋದಿಲ್ಲ. ಇವತ್ತು ನೀವು ಒಳ್ಳೆ ಉತ್ಸಾಹ ಎಸ್ ಪಿ ಇದ್ದೀರಿ, ನಿಮ್ಮ ಇಲಾಖೆ ಮುಖಾಂತರ ಇದನ್ನು ಕಂಟ್ರೋಲ್ ಮಾಡಿ ನಮ್ಮ ಹೆಣ್ಮಕ್ಳನ್ನು ಕಣ್ಣೀರು ಒರೆಸುವಂಥ ಕೆಲಸ ನೀವು ಮಾಡಿರಿ ಅಂತಕ್ಕಂಥ ವಿಚಾರನ ಅವತ್ತು ಹೇಳಿದ್ದೀನಿ. ಆನಂತರ ಲೋಕಲ್ ಟ್ರಾಫಿಕ್ಗಳ ಬಗ್ಗೆ ಹೇಳಿದೆ. ನಮ್ಮ ನಗರ ಭಾಳ ಬೆಳೀತಾ ಇದೆ, ಟ್ರಾಫಿಕ್ ವ್ಯವಸ್ಥೆ ಇರಲಿಲ್ಲ. ಒಂದು ನಿಯಮದ ಟ್ರಾಫಿಕ್ ಒಂದು ರೂಲ್ಸ್ ಜಾರಿ ತನ್ನಿ, ಆ ಹೋಗೋ ಬರೋರಿಗೆ ವಾಹನಗಳಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿದೆ. ಆಯಿತು, ಸ್ಪಂದಿಸಿ ಕೆಲಸ ಮಾಡ್ತೇನೆ ಅಂತೇಳಿ ಎಸ್ ಪಿ ಅವರು ಆಶ್ವಾಸನೆ ಕೊಟ್ಟು ಹೋದರು. ಈ ರೀತಿ ನಾವು ಚಿಂತನೆಗಳನ್ನು ಮಾಡ್ತೇವೆ. ನಮ್ಮ ಕಡೆ ಅಧಿಕಾರ ಇಲ್ಲ ಅಂದರೂ ಸಹಿತ ಒಂದು ಜನ ಇಲಾಖೆ ನಮಗೊಂದು ಹೆಚ್ಚು ಮಹತ್ವ ಕೊಡ್ತದೆ, ನಾವು ಹೇಳಿದ ಮಾತು ನಡೀತದೆ ಅನ್ನೋ ಉದ್ದೇಶಕ್ಕೆ ಜನಪರವಾದ ಬೇಡಿಕೆಗಳನ್ನು ಸಹಿತ ಇಲಾಖೆ ಮುಂದೆ ಇಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಪ್ರಾಮಾಣಿಕ.
ಸರಿ ಸರ್, ನೀವು ಹೇಳಿದ್ರಿ ನಿಜವಾದ ಜನನಾಯಕ ಯಾವ ರೀತಿ ಇರಬೇಕು ಅನ್ನೋದು ಅದ್ರ ಬಗ್ಗೆ ಪೂರ್ತಿಯಾಗಿ ತಾವು ಚಿತ್ರಣ ಬಿಚ್ಚಿಟ್ರಿ.
ಹೌದು,
ಆದರೆ ಕ್ಷೇತ್ರ ಜನ ಒಪ್ಕೋಬಹುದು, ಹೈಕಮಾಂಡ್ ಯಾವ ರೀತಿ ಒಪ್ಕೋಬಹುದು? ಇದಕ್ಕೆ ಹೈಕಮಾಂಡಿಗೆ ಮನವೊಲಿಸೋದಲ್ಲಿ ಹೈಕಮಾಂಡಿಗೆ ಈ ರೀತಿ ಎಲ್ ಟಿ ಪಾಟೀಲ್, ಈ ರೀತಿ ಸಮಾಜ ಸೇವಕ, ಈ ರೀತಿ ಒಂದು ಎಲ್ ಟಿ ಪಾಟೀಲ್ ಹುಟ್ಟಾಕಿರ್ತಕ್ಕಂಥ ಒಂದು ಸಮಾಜ ವ್ಯಕ್ತಿ, ಎಲ್ ಟಿ ಪಾಟೀಲ್ ಇಲ್ಲ ಅಂತ ಹೇಳಿದ್ರು ಎಲ್ ಟಿ ಪಾಟೀಲ್ಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಒಂದು ವ್ಯಕ್ತಿ ಇದ್ದಾರೆ ಅನ್ನೋದು ಒಂದು ಮೆಸೇಜ್ ಕೊಡುವಂತ ಈ ಮೆಸೇಜ್ ಯಾವ ರೀತಿ ತಲುಪಬೇಕು ಹೈಕಮಾಂಡಿಗೆ?
ಅದೇ ಇವತ್ತು ಒಳ್ಳೆ ಪ್ರಶ್ನೆ ನಿಮ್ಮದು. ಈ ಸಲ ಲೋಕಸಭಾ ಚುನಾವಣೆ ಬಂದ ಸಂದರ್ಭದಾಗ ಶ್ರೀಮಾನ್ ಹೆಬ್ಬಾರ್ ಅವರು ಅವ್ರ ಪುತ್ರರು ಕಾಂಗ್ರೆಸ್ ಕಳಿಸಿ ಅವರು ಕಾಂಗ್ರೆಸ್ ಕಡೆ ಕೆಲಸ ಮಾಡಿದರು. ಎಲ್ಲ ಲೀಡರ್ಗಳನ್ನು ಅವ್ರು ಕಟ್ಕೊಂಡು ಹೋಗ್ಬಿಟ್ರು. ಆ ಸಂದರ್ಭದಾಗ ಇಲ್ಲಿ ಜೀರೋ.
ಎಸ್
ಸ್ವತಃ ಅವರೇ ಹೇಳಿದರು, ಎಂಬತ್ತು ಪರ್ಸೆಂಟು ಬಿ ಜೆ ಪಿಯಲ್ಲಿ ಇದ್ದಂಥ ಎಲ್ಲರನ್ನು ಕಟ್ಕೊಂಡು ನಾನು ಬಂದುಬಿಟ್ಟಿದ್ದೇನೆ, ಅಲ್ಲಿ ಕೇವಲ L T Patil L T Patil ಗುಂಪು ಒಂದು ಮುಂಡಗೋಡ ತಾಲೂಕಿನಾಗ ಐತಿ ಅಂತ ಓಪನ್ ಭಾಷಣ ಮಾಡಿದರು ಅವರು.
ಹ್ಮ್ ಹ್ಮ್
ಅದಕ್ಕೆ ನಾವು ಉತ್ತರ ಕೊಟ್ಟೆ, ಎಲ್ ಟಿ ಪಾಟೀಲ್ ಸೈನ್ಯ ದೊಡ್ಡದದೆ, ಎಲ್ ಟಿ ಪಾಟೀಲ್ಕ್ಕಿಂತ ಭಾರತೀಯ ಜನತಾ ಪಕ್ಷ ಇವತ್ತು ಬೇರೂರಿದೆ ನಮ್ಮ ತಾಲೂಕಿನಲ್ಲಿ, ನಿಮ್ಮ ಹಿಂದೆ ಬರೀ ಲೀಡರ್ ಬಂದಾರ, ವೋಟರ್ಸ್ ಯಾರೂ ಹೋಗಿಲ್ಲ, ನಾ ತೋರಿಸ್ತೇನೆ ಅಂತ ಹೇಳಿದೆ. ಆ ಪ್ರಕಾರ ನಾವು ಕೆಲಸ ಮಾಡಿ ಇಬ್ಬರೇ, ನಮ್ಮ ಮಂಡಳದ ಅಧ್ಯಕ್ಷ ನಾನು ಇಬ್ಬರೇ ಹಿರಿಯರು, ಎಲ್ಲ ಯುವಕರು ಕಟ್ಕೊಂಡು ಚುನಾವಣೆ ಮಾಡಿ ಎಲ್ಲ ಬೂತ್ನಲ್ಲಿ ಸಹಿತ ನಮ್ಮ ಲೀಡ್, ಒಂದು ನಾಲ್ಕು ಮುಸ್ಲಿಂ ಜನಾಂಗ ಇರ್ತಕ್ಕಂಥ ಬೂತ್ನಾಗ ಕಾಂಗ್ರೆಸ್ ಲೀಡ್ ಇತ್ತು, ಉಳಿದು ಎಲ್ಲ ಕಡೆಯೂ ಸಹಿತ ನಮ್ಮ ಬೂತ್ಗಳು ಲೀಡ್ ಇತ್ತು.
ಎಸ್
ಕೆಲಸ ಮಾಡಿ ತೋರಿಸಿದಾಗ ಹೈಕಮಾಂಡ್ಗೆ ಗೊತ್ತಾಗಿದ್ದದ. ಇವತ್ತು ಎಲ್ ಟಿ ಪಾಟೀಲರ ನೇತೃತ್ವದ ಮುಂಡಗೋಡ ತಾಲೂಕು ಹಾಗೂ ಬನವಾಸಿಯಲ್ಲಿ ಯಾವ ರೀತಿ ಕೆಲಸ ಮಾಡಿ ಪಕ್ಷದ ಪರವಾಗಿ ಎಷ್ಟು ಕೆಲಸ ಮಾಡಿದ್ದಾರೆ ಅಂತೇಳಿ ಶ್ರೀಮಾನ್ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಸಹಿತ ನನ್ನ ಬಗ್ಗೆ ಅಪಾರವಾದ ಒಂದು ವಿಶ್ವಾಸ ಇಟ್ಟಿದ್ದಾರೆ. ನನಗೂ ಅವ್ರ ಬಗ್ಗೆ ವಿಶ್ವಾಸ ಇದೆ. ನನ್ನ ಕೂಗನ್ನು, ನಾ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಹೈಕಮಾಂಡಿಗೆ ಮುಟ್ಟಿಸಿ ಮುಂದಿನ ದಿನದಲ್ಲಿ ಬರ್ತಕ್ಕಂಥ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಭಾರತೀಯ ಜನತಾ ಜನತಾ ಪಕ್ಷದ ಬಿ ಜೆ ಪಿ ಪಕ್ಷದ ಒಂದು ಪ್ರತಿನಿಧಿ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಆ ದಿಶೆಯಲ್ಲಿ ಜನರ ಒತ್ತಡನೂ ಅದೇ. ಯಲ್ಲಾಪುರ ತಾಲೂಕಿಗೆ ಹೋದರೂ ಎಲ್ ಟಿ ಪಾಟೀಲ್ ಹೆಸರು ಹೇಳ್ತಾರೆ, ಬನವಾಸಿಗೆ ಹೋದರೂ ಹೇಳ್ತಾರೆ, ಮುಂಡಗೋಡದಾಗೂ ಹೇಳ್ತಾರೆ. ನನ್ನಂಥ ಸಕ್ರಿಯವಾಗಿ ರಾಜಕಾರಣ ಮಾಡ್ತಕ್ಕಂಥ ವ್ಯಕ್ತಿ ಮತ್ತೆ ಯಾರು ಇರ್ಲಿಕ್ಕಿಲ್ಲನೋ, ನನಗೆ ಸಪೋರ್ಟ್ ಮಾಡ್ಬೇಕಂತ ಜನರ ಅಭಿಪ್ರಾಯನೂ ಅದೇ.
ಸರಿ, ಎಲ್ ಟಿ ಪಾಟೀಲ್ ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ.
ಹ್ಞೂ
ಸಮಾಜ ವಿಚಾರ ಮಾಡುತ್ತಾ, ಯಾಕಂದ್ರೆ ನೀವು ನನಗೆ ಮೂರುವರೆಯಿಂದ ನಾಲ್ಕೂವರೆ ಆಗ್ಲಿಕ್ಕೆ ಬಂತು, ಸುಮಾರು ಸಮಯ ಕೊಟ್ರಿ.
ಓಕೆ ಓಕೆ ಹ್ಞೂ
ಅಂದ್ರೆ ಯಾಕೆ ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ರೆ ನಿಮಗೋಸ್ಕರ ಜನರು ಕೂಡ ಕಾಯ್ತಾ ಇದ್ದಾರೆ.
ಹೌದು ಹ್ಞೂ
ಅದಕ್ಕೆ ಎಲ್ ಟಿ ಪಾಟೀಲ್ರ ಹೋರಾಟ ಇಲ್ಲಿವರೆಗೆ ಬಂದಿದೆ. ಮುಂದೆ ಶಾಸಕರಾಗಿ ನಿಮಗೆ ದೇವರು ಈ ಕ್ಷೇತ್ರದಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಳಿಕ್ಕೆ, ಸಮಾಜ ಸೇವೆ ಕಂಟಿನ್ಯೂ ಮಾಡಲಿಕ್ಕೆ ಅಲ್ಲಿವರೆಗೆ ಇಡುವಂಥ ಸಂದರ್ಭದಲ್ಲಿ ಈ ಹೋರಾಟ ಈ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಸೋಲು ಆಗದಂತೆ ನೋಡಿಕೊಳ್ಳೋದ್ರಲ್ಲಿ ಯಾವ ಚತುರರು, ಯಾವ ಚಾಣಾಕ್ಷದ ರೀತಿಯಿಂದ ಆ ಎಲ್ ಟಿ ಪಾಟೀಲ್ ಕಾಣಬಹುದು?
ಇವತ್ತು ನೋಡ್ರಿ ಇವರೇ, ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೇನೆ, ಜನರು ನನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಮುಂದೆ ಸಹಕಾರ ಸಂಘದ ಚುನಾವಣೆಯಲ್ಲಿ ನಾನು ಸಾಧಿಸ್ತೇನೆ ಅನ್ನೋ ವಿಶ್ವಾಸ ನನಗದ. ಮುಂದೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬಂದು ಆ ಚುನಾವಣೆಯಲ್ಲಿ ಸಹಿತ ನಾ ಪಕ್ಷದ ಪರವಾಗಿ ಕೆಲಸ ಮಾಡ್ತೇನೆ. ಮುಂದಿರ್ತಕ್ಕಂಥ ಅವಧಿಯ ಜನರೊಳಗೆ ಕೂಡಿ ನಾ ಕೆಲಸ ಮಾಡ್ತೇನೆ. ಮತ್ತು ನನಗೇನದ, ನಾ ಒಬ್ಬ ಕೃಷಿಕ, ನನ್ನ ಮಗ twenty four into twenty four ಅಂದರೂ ತಪ್ಪಾಗಲಿಕ್ಕಿಲ್ಲ. ನಾ ಒಂದು ಐವತ್ತು ಎಕರೆ ನಂದು ತೋಟ ಅದ, ಎಲ್ಲ ಅವ್ರು ನೋಡ್ಕೊಂಡು ನನಗೆ ಬೇರೆ ಕೆಲಸ ಏನೂ ಇಲ್ಲ. ಈಗ ಫ್ರೀ ಬರ್ಡ್, ಬರೇ ಫ್ರೀ ಬರ್ಡ್ಲಿಂಗ್ ನೂರಕ್ಕೆ ದಿವ್ಸಕ್ಕೆ ಹದಿನೆಂಟು ತಾಸು ಸಮಾಜ ಸೇವೆ ಕೆಲಸ ಮಾಡ್ತೀನಿ.
ಸಮಾಜ ಸೇವೆ,
ಎಲ್ಲಿ ಎಲ್ ಟಿ ಪಾಟೀಲ್ರ ಅವಶ್ಯಕತೆ ಅವ್ರು ಕರೆದ ತಕ್ಷಣ ಹೋಗ್ತೀನಿ, ಅವ್ರು ಕೂಡ ಕೂಡ್ತೀನಿ, ಕೆಲಸ ಮಾಡ್ತೀನಿ. ನಾ ದೊಡ್ಡ ಉದ್ದಿಮೆದಾರ ಇಲ್ಲ, ನನಗೆ ಯಾವ ಬಿಸ್ನೆಸ್ ಇಲ್ಲ, ನನ್ನ ಕೆಲಸನ ಸಮಾಜ ಸೇವೆ ನೂರಕ್ಕೆ ನೂರರಷ್ಟು ಅದೇ ಅದರಲ್ಲೇ ನಾನು ಪೂರ್ತಿ ನನ್ನ ಸಂಪೂರ್ಣ ತೊಡಗಿಸ್ಕೊಂಡ್ಬಿಟ್ಟಿದ್ದೀನಿ.
ಅದೇ ಉದ್ಯಮಿ, ಅದೇ ಸಮಾಜ ಸೇವೆ, ಅದೇ ವೃತ್ತಿ.
ಮತ್ತು ಯಾವುದೇ ಜನರಿಂದ ಅಪೇಕ್ಷೆ ಇಲ್ದಂಗೆ ಕೆಲಸ ಮಾಡ್ತೀನಿ. ಮತ್ತು ಯಾವ ಆಫೀಸ್ನಲ್ಲಿ ಹೋಗಿ ಯಾವ ಅಧಿಕಾರಿಗಳ ಕಡೆಯಿಂದ ನನ್ನ ಚಂದ ಇರ್ತಕ್ಕಂಥ ರೂಢಿ ನನ್ನ ಜೀವನದಲ್ಲೇ ನಾನು ಇಟ್ಕೊಂಡ್ ಬಂದಿಲ್ಲ.
ಮಾಡಿಲ್ಲ.
ಹಾಗಾಗಿ ನನಗೆ ಅಧಿಕಾರಿ ವರ್ಗನೂ ಸಹಿತ ಭಾಳ ಬೆಲೆ ಕೊಡ್ತದೆ. ಸುಮ್ಮ ಸುಮ್ಮನೆ ನಾ ಯಾರಿಗೂ ತೊಂದರೆ ಕೊಡೋಕೆ ಹೋಗಲಿಲ್ಲ. ಕೆಲಸ ಮಾಡಲಿಲ್ಲ ಅಂದ್ರೆ ಅವ್ರು ಲೆಫ್ಟ್ ರೈಟ್ ತೊಗೊತೀನಿ, ಕೆಲಸ ಮಾಡ್ತಕ್ಕಂಥವ್ರಿಗೆ ಸಪೋರ್ಟ್ ಕೊಡ್ತೀನಿ.
ಹ್ಮ್ ಎಸ್
ಅಧಿಕಾರಿ ವರ್ಗದವರು ಸಹಿತ ನನ್ನ ಬಗ್ಗೆ ಹೆಚ್ಚು ಒಂದು ವಿಶ್ವಾಸ, ಆಸಕ್ತಿ ಇಟ್ಟಿದ್ದಾರೆ. ಇವೆಲ್ಲ ಸಂಪನ್ಮೂಲಗಳನ್ನು ಬಳಸ್ಕೊಂಡು ನಾ ಇಪ್ಪತ್ತೆಂಟನೇ ಚುನಾವಣೆಗೆ ತಯಾರಿ ಮಾಡ್ಕೊಂಡಿರ್ತೀನಿ. ಮುಂದೆ ತನ್ನಿಂದಾನೇ ಜನ ಆಶೀರ್ವಾದ ಮಾಡೇ ಮಾಡ್ತಾರೆ ಅನ್ನೋ ವಿಶ್ವಾಸ ನನಗದೆ. ಮತ್ತು ಹೈಕಮಾಂಡು ಗುರುತಿಸ್ತದೆ. ಈಗಾಗಲೇ ನಮ್ಮ ಜಿಲ್ಲಾ ಅಧ್ಯಕ್ಷರಿರ್ಬೋದು, ನಮ್ಮ ಜಿಲ್ಲೆಯ ವರಿಷ್ಠರು, ನಮ್ಮ ಸಂಸದರು ಎಲ್ಲರೂ ನನಗೊಂದು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಇನ್ನೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿರಿ, ಹೈಕಮಾಂಡ್ ನಿಮ್ಗೆ ಗುರುತಿಸುತ್ತದೆ ಅಂತೇಳಿ. ಆ ಸಂದರ್ಭದಲ್ಲಿ ನಮ್ಮಿಂದ ಏನು ಸಹಕಾರ ಬೇಕು ನಾವು ಕೊಡ್ಲಿಕ್ಕೆ ಬರ್ತಿದ್ದೇವೆ. ಆದರೆ ನೀವು ಇನ್ನೂ ಹೆಚ್ಚು ಸ್ಪಂದಿಸಿ ಜನರ ಜೊತೆ ಕೆಲಸ ಮಾಡಿರಿ, ಹೋರಾಟ ಮಾಡಿರಿ ಜನ ಪರವಾಗಿ, ನಮ್ಮ ಪಕ್ಷ ನಿಮಗೆ ಗುರುತಿಸ್ತದೆ ಅಂತಕ್ಕಂಥ ವಿಚಾರನೂ ಹೇಳಿದ್ದಾರೆ. ಆ ಬಗ್ಗೆ ನಾನು ನೂರಕ್ಕೆ ನೂರರಷ್ಟು ಆ ಬಗ್ಗೆ ಕೆಲಸ ಮಾಡ್ತಾ ಇದ್ದೀನಿ.
ಸರಿ ಸರ್, ನನ್ನ ಕೊನೆಯ ಮೂರು ಪ್ರಶ್ನೆ.
ಹ್ಞೂ
ಒಂದು ಸ್ಥಳೀಯ ಬಗ್ಗೆ, ಎರಡು ರಾ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಬಗ್ಗೆ.
ಹ್ಞೂ
ಸ್ಥಳೀಯದಲ್ಲಿ ಶಿವರಾಮ್ ಹೆಬ್ಬಾರ್ ಅವರು ಭಾರತೀಯ ಜನತಾ ಕಾಂಗ್ರೆಸ್ ಪಕ್ಷದ ಭಾರತೀಯ ಜನತಾ ಪಕ್ಷ ಬಂದ ತಕ್ಷಣ ಉಪಚುನಾವಣೆಯಲ್ಲಿ ಅವಕಾಶ ಸಿಕ್ಕಿಲ್ಲ ಅಂತೇಳಿ ವಿ ಎಸ್ ಪಾಟೀಲ್ರು ಕಾಂಗ್ರೆಸ್ ಕಡೆ ಮುಖ ಮಾಡಿದ್ರು. ಒಂದು ವೇಳೆ ಮುಂದಿನ ದಿನಮಾನಗಳಲ್ಲಿ ಶಿವರಾಮ್ ಹೆಬ್ಬಾರ್ ಅವರು ಭಾರತೀಯ ಜನತಾ ಪಕ್ಷದಿಂದ ಕಾಂಗ್ರೆಸ್ ಕಡೆ ಬಂದ್ರೆ, ಎಲ್ ಟಿ ಪಾಟೀಲ್ಗೆ ಟಿಕೆಟ್ ಕನ್ಫರ್ಮ್ ಆಗಿದೆ ಅಂತೇಳಿ ಕಾಂಗ್ರೆಸ್ ಕಡೆ ಬಂದ್ರೆ, ಕನ್ಫರ್ಮ್ ಆಗುತ್ತೆ ನನಗೆ ಸಿಗೋದಿಲ್ಲ ಅಂತೇಳಿ ಎಲ್ ಟಿ ಪಾಟೀಲ್ ಟಿಕೆಟ್ ಸಿಗ್ತದೆ ಅಂತೇಳಿ ಅವರು ಕಾಂಗ್ರೆಸ್ ಕಡೆ ಮುಖ ಮಾಡಿದ್ರೆ, ಇಲ್ಲಿಂದ ವಿ ಎಸ್ ಪಾಟೀಲ್ರು ಮತ್ತೆ ಹೋದ್ರೆ ಮರಳಿ ಪಕ್ಷ ಆ ಪಕ್ಷಕ್ಕೆ ಹೋದ್ರೆ ಅವಾಗ ಎಲ್ ಟಿ ಪಾಟೀಲ್ ಹೋರಾಟ ಏನಾಗ್ಬೋದು?
ಇವತ್ತು ತೆರೆಮರೆಯಲ್ಲಿ ಈಗಾಗಲೇ ಕೆಲಸ ನಡೆದದ ರೀ, ವಾಪೋಹ ಎದ್ದಿದೆ ಈ ರೀತಿ ಗಾಳಿ ಸುದ್ದಿ.
ಗಾಳಿ ಸುದ್ದಿ
ಯಾಕಂದ್ರೆ ಈಗ ನೂರಕ್ಕೆ ನೂರರಷ್ಟು ಕಾಂಗ್ರೆಸ್ಸರ ವರಿಷ್ಠರ ನನಗೆ ಹೇಳಿದರು, ಅಗದಿ ಜವಾಬ್ದಾರಿಯುತ ಜನನ, ಇಲ್ಲ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಎಸ್ ಎಂ ಹೆಬ್ಬಾರರಿಗೆ ಯಲ್ಲಾಪುರ ಕ್ಷೇತ್ರದಿಂದ ಕಾಂಗ್ರೆಸ್ ಟಿಕೆಟ್ ಸಿಗೋದು ನೂರಕ್ಕೆ ನೂರರಷ್ಟು ಖಚಿತ, ಯಾರಿಗೂ ತಪ್ಪಿಸ್ಲಿಕ್ಕೆ ಆಗಲ್ಲ ಅಂತೇಳಿ.
ಸತ್ಯ.
ಅವಾಗ ಇವರು ವಿಚಲ ಆಗ್ಬೋದು, ಬಂದರೂ ಇಲ್ಲಿ ಬರ್ಬೋದು. ಆದ್ರೆ ಒಂದೇನಿದೆ, ಅವರು ವಿ ಎಸ್ ಪಾಟೀಲರು ಜನರ ಹತ್ರ ಯಾವತ್ತೂ ಸಂಪರ್ಕದಾಗಿಲ್ಲ, ಅವ್ರದನ್ನೇ ಒಂದು ಟೀಮ್ ಇಲ್ಲ. ಅವ್ರು ಏನಿದ್ರು ಮ್ಯಾಲಿಂದ ಹೈಕಮಾಂಡ್ನಿಂದ ಕೆಳಗೆ ಹಿಡಿತಾರೆ, ನಾವೆಲ್ಲ ಕೆಳಗಿಂದ ಮೇಲೆ ಹೈಕಮಾಂಡಿಗೆ ಹೋಗ್ತೇವೆ.
ಹೈಕಮಾಂಡ್ ಹೋಗ್ತೀವಿ
ಆ ದೃಷ್ಟಿಯಿಂದ ಇವತ್ತು ಪಕ್ಷಾನ ಗುರುತಿಸ್ತದೆ,
ಅಂದ್ರೆ ಬೇರಿನಿಂದ ಕಾಯಿಗೆ ಹೋಗ್ತೀವಿ, ಅವರು ಕಾಯಿನಿಂದ ಬೇರಿಗೆ ಬರ್ತಾ ಇದ್ದಾರೆ.
ಬೇರೆ ಬರ್ತಾರೆ ಅವ್ರು.
ಎಸ್
ಆ ಸಂಪ ಅವ್ರು ಲಾಟ್ರಿ ಮನುಷ್ಯರು, ಅದೇನು ಅಷ್ಟು ಸಕ್ಸಸ್ ಆಗಲಿ, ಒಂದು ಸಲ ಎರಡು ಸಲ ನಡಿಬೋದು ಲಾಟ್ರಿ. ಮನುಷ್ಯಾಗಿ ಪ್ರಯತ್ನಕ್ಕೆ ತಕ್ಕ ಫಲ ಇರ್ತದೆ. ಆ ದೃಷ್ಟಿಯಿಂದ ಅವ್ರು ಬಂದರೂ ಸಹಿತ ಇಲ್ಲೇನು ಅವ್ರಿಗೆ ಅವಕಾಶ ಆಗಲ್ಲ.
ಸರಿ ಸರ್, ನನ್ನ ಕೊನೆಯ ಎರಡು ಪ್ರಶ್ನೆ.
ಹ್ಞೂ ಹ್ಞೂ
ತರ್ಟಿ ತ್ರೀ ಪರ್ಸೆಂಟ್ ಮಹಿಳಾ ರಿಸರ್ವ್, ಒನ್ ನೇಷನ್ ಒನ್ ಚುನಾವಣೆ, ಇದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಮತ್ತು ರಾಜ್ಯ ಸರ್ಕಾರಕ್ಕೆ ಎಸ್ ಟಿ ಮೂಡ ವಕ್ಫ್, ನೀವು ಕೂಡ ವಕ್ಫ್ ಬಗ್ಗೆ ಕೇಳಿರಿ, ವಕ್ಫ್ ಏನು ಮಾಡ್ತಾ ಇದೆ ಅಂತ ಹೇಳಿ, ಮೂಡ ಸಿದ್ದರಾಮಯ್ಯ ಮೇಲೆ ಬಂದಿರತಕ್ಕಂಥ ಹಗರಣ, ಎಸ್ ಟಿ ಬಿ ನಾಗೇಂದ್ರ ಜೈಲಿಗೆ ಹೋಗಿ ಹೊರಗೆ ಬಂದಿರತಕ್ಕಂಥದ್ದು, ಇವೆಲ್ಲ ವಿಚಾರಗಳ ಬಗ್ಗೆ ನೋಡ್ತಾ ಹೋದ್ರೆ ನಿಮ್ಗೇನು ಅನ್ಸುತ್ತೆ ಸರ್ ಈ ರಾಜ್ಯ ಸರ್ಕಾರ ಬಗ್ಗೆ?
ಹ್ಞೂ ಇದು ನೋಡ್ರಿ, ಇವತ್ತೇನು ವಾಲ್ಮೀಕಿ ಹಗರಣದ್ದು ಏನಾಯ್ತು, ನೂರ ಎಂಬತ್ತೇಳು ಕೋಟಿ ಆಯಿತು.
ಅದು
ಅಲ್ಲ, ನೂರ ಎಂಬತ್ತೇಳು ಕೋಟಿ ಅಂತ ಹೇಳ್ತಾ ಇದ್ರೆ ವಿಧಾನಸೌಧದಲ್ಲಿ ಸಿದ್ದರಾಮಯ್ಯ ನೂರ ಎಂಬತ್ತೇಳು ಕೋಟಿ ಅಲ್ಲ, ಬರೀ ಎಂಬತ್ತೇಳು ಕೋಟಿ ಅಂತ.
ಎಂಬತ್ತೇಳು ಅವರೇ ಒಪ್ಕೊಂಡ್ರಲ್ಲ, ಎಂಬತ್ತೇಳು ಕೋಟಿ ಆಗಿದ್ದು ಹೌದು ಅಂತೇಳಿ ಅವರು ಇಂಡೈರೆಕ್ಟ್ ನಾ ಒಂದು ಸಂದರ್ಶನದಾಗ ಹೇಳಿದೆ ನಾನು, ಅವರೇ ಒಪ್ಕೊಂಡಾರು ಅಂತೇಳಿ.
ಹೌದು, ಎಸ್, ಅಲ್ಲ, ಅದೇ ನೆನಪು ಬಂತು ನನಗೆ.
ಒಂದು ನೂರು ಕೋಟಿ ಡಿಫ್ರೆನ್ಸ್ ಇದ್ದಿದ್ದು.
ನಿಮ್ಮ
ಅಲ್ಲಿ ಏನಾಗಿದೆ ಅಂದರೆ ಅದು ಬರೀ ನಾಗೇಂದ್ರಂದು ಇಲಾಖೆದ್ದು ಅಲ್ಲ, ಸಂಪೂರ್ಣ ಈ ಕಾಂಗ್ರೆಸ್ ಪಕ್ಷದವ್ರು ಕೂಡಿ ಅವ್ರ ಮುಖಾಂತರ ಮಾಡಿಸಿದಂಥ ಒಂದು ಹಗರಣ ಹಗರಣ.
ರಾಜ್ಯ ಸರ್ಕಾರದ ಕಾಂಗ್ ಎಸ್ ಎಸ್
ಅದನ್ನು ಪ್ಯೂವರ್ ಆ ದುಡ್ಡು ತಗೊಂಡು ಚುನಾವಣೆಗೆ ತೆಲಂಗಾಣಕ್ಕೂ ಹೋಯ್ತಂತಾರ ಅಥವಾ ಬಳ್ಳಾರಿ ಕಡೆಯೂ ಹೋಯ್ತಂತಾರ, ಪ್ಯೂವರ್ ಬಳಸ್ಕೊಂಡಿದ್ದು.
ರಾಯಚೂರು ರಾಯಚೂರಿಗೂ ಹೋಗಿದೆ ಅಂತೆ.
ಹಾಗಾಗಿ ಆ ನಾಗೇಂದ್ರ ಒಂದು ಇವ್ರ ಗೌರವಕ್ಕಾದ್ರು ಎಲ್ಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಸರ್ಕಾರ ಅಂತ ಹೇಳಲಿಲ್ಲ, ತನ್ನ ಮೇಲೆ ಅಧಿಕಾರಿ ಗುಮಾಣ ಹಾಕ್ಕೊಂಡು ಇವತ್ತು ಹೊರಗೆ ಬರ್ತಾ ಇದ್ದಾರೆ.
ಹ್ಮ್
ಹೀಗೆ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಪರಿಶಿಷ್ಟರಿಗೆ ಇವ್ರಿಗೆ ಇಟ್ಟಂಥ ದುಡ್ಡನ್ನು ಹಿಂಗೆ ಬಳಸ್ಕೊಂಡು ತೀರಾ ಹೀನಾಯನ ಕೆಲಸ ಇದು. ಆ ದುಡ್ಡು ತಗೊಂಡು ಹೆಂಡ ಖರೀದಿ ಮಾಡ್ತಾರೆ ಅಂದ್ರೆ ಯಾವ ಮಟ್ಟಕ್ಕೆ ಬಂತ್ರಿ ಇದು? ನಮ್ಮನೆ ವಾಲ್ಮೀಕಿ ಜಯಂತಿ ದಿವಸ ಇದನ್ನ ಭಾಷಣದಲ್ಲಿ ಈ ವಿಷಯ ಹೇಳಿದೆ, ನೀವು ವಿಚಾರ ಮಾಡ್ರಿ, ನಿಮಗಿಟ್ಟಂಥ ದುಡ್ಡು ಇವತ್ತು ಎಲ್ಲೋ ಹೋಯ್ತು, ಹೆಂಡದ ಅಂಗಡಿಗೆ ಹೋಯ್ತು, ನೀವು ಎಚ್ಚರ ಆಗಿ ನೀವು ಪ್ರತಿಭಟನೆ ಆಗ್ಬೇಕು ಅಂತ ಹೇಳಿದೆ.
ಎಸ್ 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 ಹ್ಮ್
ಈ ಮೂಡ ಹಗರಣದಾಗ ಈ ಅವ್ರ ಸೈಟ್ ವಾಪಸ್ ಕೊಟ್ಟಾಗ ಗೊತ್ತಾಗ್ಬಿಡುತ್ತೆ ಎಲ್ಲರಿಗೂ, ಅದರಲ್ಲಿ ಹಗರಣ ನಡೆದಿದ್ದದೆ.
ಹೌದು.
ಅವ್ರು ತಗೊಳ್ದಾಗಿದ್ರೆ ವಾಪಸ್ ಯಾಕೆ ಕೊಟ್ಟು ಹೆಲ್ಮೆಟ್ ಕೊಟ್ಟಂಗೆ ಅದು ಈಗ ನಡೀತಾ ಇದೆ.
ಕುಂಬಳಕಾಯಿ ಕಳ್ಳ ಅಂದ್ರೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಬಿಟ್ಟು ಕೊಟ್ಟು.
ಈಗ ಮೊನ್ನೆನೋ ಬಾಯಿ ಎಲೆಕ್ಷನಲ್ಲಿ ಮೂರು ಕ್ಷೇತ್ರ ಬಂದ ನಂತರ ಏನೋ ಶಕ್ತಿ ಬಂತು ಅಂತ ಹಾರಾಡ್ತಾ ಇದ್ದಾರೆ ಅವರು. ಅದಕ್ಕೆಲ್ಲ ಇವು ಗ್ಯಾರಂಟಿಗಳು, ದುಡ್ಡಿನ ದರ್ಪ ಇಲ್ಲೇ ಬಾಜು ಶಿಗ್ಗಾಂವ್ ತಾಲೂಕಿನಾಗ ಸಾಕಷ್ಟು ದುಡ್ಡು ಚಲಾವಣೆ ಆಯಿತು.
ಹೌದು
ಆ ದೃಷ್ಟಿಯಿಂದ ಗೆದ್ದಿದ್ದಾರೆ. ಏನು ನೂರಕ್ಕೆ ನೂರಷ್ಟು ಜನರ ಮನಸ್ಸಿನಲ್ಲಿ ಇಲ್ಲ. ಮುಂದೆ ಪುನಃ ಎಲೆಕ್ಷನ್ ಆದ್ರೆ ಬಿ ಜೆ ಪಿ ಪಕ್ಷ ಅಧಿಕಾರಕ್ಕೆ ಬರ್ತದೆ, ಬಿ ಜೆ ಪಿ ಶಾಸಕರು ನೂರಕ್ಕೆ ತೊಂಬತ್ತರಷ್ಟು ಆಯ್ಕೆಯಾಗಿ ಮುಂದೆ ಮೋದಿಯವರ ನೇತೃತ್ವದಲ್ಲಿ ಒಳ್ಳೆಯ ಸರ್ಕಾರ ಕೊಡಲಿಕ್ಕೆ ಕರ್ನಾಟಕ ಭಾರತೀಯ ಜನತಾ ಪಕ್ಷ ಸಿದ್ಧವಾಗಿದೆ.
ಸರ್, ಈ ವಕ್ಫ್ ವಕ್ಫ್ ಬಗ್ಗೆ ರೈತರ ಪಹಣಿ ಮೇಲೆ ಕೆಲವು ಜನ ಅಂತಂದ್ರೆ ಎರಡು ಸಾವಿರ ಕೊಟ್ಟು ಎರಡು ಎರಡು ಸಾವಿರ ಕೊಟ್ಟು ಎರಡು ಎಕರೆ ಹೊಲ ಕಿತ್ಕೊಂತ ಇದಾರೆ ಅಂತ ಹೇಳ್ತಾ ಇದಾರೆ.
ಇವತ್ತು ನೋಡ್ರಿ, ಇವತ್ತು ಏನಾಗ್ತಾ ಇದೆ ರೀ, ಈ ಒತ್ತು ಇದ್ದಕ್ಕಿದ್ದಂಗೆ ಜಕಣಾಚಾರಿ ಗುಡಿ ಕಟ್ಟದಂಗೆ ಆಗಿಬಿಟ್ಟದ. ಒಂದು ರಾತ್ರಿಗೆ ಜಕಣಾಚಾರಿ ಗುಡಿ ಕಟ್ತಂತಾರಲ್ಲ, ಇಪ್ಪತ್ನಾಲ್ಕು ಗಂಟೆ ಒಳಗೆ ಪಹಣಿ ಚೇಂಜ್ ಆಗ್ತಾ ಇದಾವೆ.
ಹೌದು. ಹ್ಮ್
ಇದು ಅಧಿಕಾರಿಗಳ ಧೈರ್ಯ ಅಲ್ರಿ. ಇದು ಸರ್ಕಾರ ಇದು ಹಿನ್ನೆಲೆ ಇದ್ದು ಅಧಿಕಾರಿಗಳಿಗೆ ಡೈರೆಕ್ಷನ್ ಕೊಟ್ಟಾಗ ಮಾತ್ರ ಈ ಕೆಲಸ ಆಗ್ತಾ ಇದೆ. ಹಾಗಾಗಿ ಇವರು ಏನೆಲ್ಲ ಒಂದು ಕೋಮನ್ನು ಸಂರಕ್ಷಣೆ ಮಾಡಿ ಮುಂದೆ ರಾಜಕೀಯವಾಗಿ ಬಳಸ್ಕೊಳ್ಳಿಕ್ಕೆ ಈ ಕೆಲಸ ಕಾಂಗ್ರೆಸ್ ಪಕ್ಷದವ್ರು ಮಾಡ್ತಾ ಇದ್ದಾರೆ. ಅವ್ರಿಗೆ ಏನಾಗಿದ್ದದ, ಮೋದಿಯವರು ಒಂದು ಹಿಂದುತ್ವ ಕೆಲಸ ಮಾಡಿ ಕಾಶಿಯನ್ನು ಅಭಿವೃದ್ಧಿ ಮಾಡಿದರು, ಅಯೋಧ್ಯದಲ್ಲಿ ರಾಮ ಮಂದಿರ ಆಯಿತು, ಇನ್ನೂ ಕಟ್ತಾ ಇದ್ದಾರೆ.
ಹ್ಮ್
ಹಿಂದೂ ಅಂತಕ್ಕಂಥದ್ದು ಆಕರ್ಷಣೆ ಆಗ್ತದೆ, ಇನ್ನು ಮುಸ್ಲಿಂ ಕೊಂಡ್ಬಿಟ್ರೆ ನಮ್ಮ ಪಕ್ಷಕ್ಕೆ ಗತಿ ಇಲ್ಲ ಅನ್ನೋದಕ್ಕೆ ಒತ್ತಿಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟು ಆ ಒಂದು ಕೋಮಿನ ಜನರು ಓಲೈಕೆ ಮಾಡಕ್ಕೆ ಹೊಂಟಿದ್ದಾರೆ ಕರ್ನಾಟಕ ನಮ್ಮ ಸರ್ಕಾರ. ಇವತ್ತು ಜನಕ್ಕೆಲ್ಲ ಗೊತ್ತಾಗಿದ್ದದೆ. ಈಗಾಗಲೇ ಭಾರತೀಯ ಜನತಾ ಪಕ್ಷನೂ ಹೋರಾಟ ನಡೆದದ. ಇನ್ನು ಮುಂದಿನ ದಿನದಲ್ಲಿ ಇವರು ಎಚ್ಚರ ಯಾರಲ್ಲ ಮನೆ ಮನೆಗೆ ಎದ್ದು ಈ ಸರ್ಕಾರದ ವಿರುದ್ಧ ಹೋರಾಟ ನಡೆದು ಕ್ರಾಂತಿ ಆಗೋದಂತೂ ನೂರಕ್ಕೆ ನೂರಷ್ಟು ಸತ್ಯ.
ಸರಿ ಸರ್, ನನ್ನ ಕೊನೆ ಪ್ರಶ್ನೆ, ರಾಜ್ಯಕ್ಕೆ ರಾಜ್ಯ ಸರ್ಕಾರದ ಆಯಿತು, ಈಗ ಕೇಂದ್ರ ಸರ್ಕಾರ ಒನ್ ನೇಷನ್ ಒನ್ ಚುನಾವಣೆ, ತರ್ಟಿ ತ್ರೀ ಪರ್ಸೆಂಟ್ ಮಹಿಳಾ ರಿಸರ್ವೇಷನ್, ಇದರ ಬಗ್ಗೆ ನಿಮ್ಮೊಂದು ಅಭಿಪ್ರಾಯ ಏನು ಸರ್?
ಇಲ್ಲ, ತರ್ಟಿ ತ್ರೀ ಪರ್ಸೆಂಟು ಮಹಿಳೆಯರು ಕೊಟ್ಟಿದ್ದು ಸೂಕ್ತ.
ಶೇಕಡ ಫಿಫ್ಟಿ ಅಷ್ಟು ಜನರು ಇವತ್ತು ಮಹಿಳೆಯರು ಇದ್ದರಿಂದ ಅವರೆಲ್ಲರೂ ಸಹಿತ ಇವತ್ತು ವಿದ್ಯಾವಂತರಾಗಲು ಇವತ್ತು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಪೈಲಟ್ ಹಾರು ಹಾರಿಸುವವರೆಗೆ ಮಹಿಳೆಯರು ಸದೃಢ ಆಗಿದ್ದಾರೆ. ಮೂವತ್ತ್ಮೂರು ಪರ್ಸೆಂಟ್ ಕೊಟ್ಟಿದ್ದು ಯೋಗ್ಯರೇ, ಕೊಡಬೇಕು ಅದನ್ನ. ಒಳ್ಳೆಯ ಸಂವಿಧಾನ. ಚುನಾವಣೆಯನ್ನು ಸಹಿತ ಒಂದು ದೃಷ್ಟಿಯಿಂದ ನೋಡಿದರೆ ಇವೆಲ್ಲ ಅಂದ್ರೆ ಒನ್ ನೇಷನ್ ಒನ್ ಚುನಾವಣೆ ಅಂದ್ರೆ ಗ್ರಾಮ ಪಂಚಾಯತಿಯಿಂದನೇ ತಳ್ಕೊಳ್ಳೋದು ಬೇಡ.
ಹೌದು ಹೌದು,
ಅಟ್ಲೀಸ್ಟ್ ಜಿಲ್ಲಾ ಪಂಚಾಯತಿಯಿಂದ ಮ್ಯಾಲೆ ಜಿಲ್ಲಾ ಪಂಚಾಯತಿ, ವಿಧಾನಸಭಾ, ಲೋಕಸಭಾ ಈ ರೀತಿಯಾಗಿದ್ದಿದ್ರೆ ಒಳ್ಳೆಯದು. ಆರ್ಥಿಕ ಮುಗ್ಗಟ್ಟು ಕಡಿಮೆ ಆಗ್ತದೆ, ಜನರಿಗೆ ಏನು ಇವ್ರ ವೈಯಕ್ತಿಕ ಇದು ಹೋಗೋದು ಕಡಿಮೆ, ಶ್ರಮನೂ ಕಡಿಮೆ ಆಗ್ತದೆ. ಅದು ಅದು ಕಾನೂನು ಜಾರಿ ತರಲಿಕ್ಕೆ ಅಡ್ಡಿ ಇಲ್ಲ.
ಸರಿ ಸರ್, ಓಕೆ. ನನ್ನ ಕೊನೆಯದಾಗಿ ಯಲ್ಲಾಪುರ ಬನವಾಸಿ ಮುಂಡಗೋಡ ಎಂಬತ್ತೊಂದನೇ ವಿಧಾನಸಭಾ ಕ್ಷೇತ್ರದ ಎಲ್ ಟಿ ಪಾಟೀಲ್ ಅವರ ಮುಖಂಡತ್ವದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಗೆಲುವು ಆಗದಂತೆ ನೋಡಿಕೊಂಡಿರ್ತಕ್ಕಂಥ ಎಲ್ ಟಿ ಪಾಟೀಲ್ ಅವರ ಸಾಮರ್ಥ್ಯ, ಎಲ್ ಟಿ ಪಾಟೀಲ್ ಅವರ ಪಡೆ, ಎಲ್ ಟಿ ಪಾಟೀಲ್ ಅವರ ಗುರಿ. ಕೊನೆಯದಾಗಿ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ಮುಂದಿನ ಚುನಾವಣೆಯ ದೂರದೃಷ್ಟಿ ಇಟ್ಟುಕೊಂಡು ಮತ್ತೆ ಈ ಕ್ಷೇತ್ರದಲ್ಲಿ ದೂರದೃಷ್ಟಿ ಮುಂದಿನ ಚುನಾವಣೆ ಅನ್ನೋದಕ್ಕಿಂತ ಒಂದು ಸಮಾಜ ಸೇವೆಯಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ತೊಡಗಿಸ್ಕೊಂಡಿರ್ತಕ್ಕಂಥ ನೀವು ಕೊನೆಯದಾಗಿ ಈ ಕ್ಷೇತ್ರದ ಜನರಿಗೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಿ, ಮೆಸೇಜ್ ಕೊಡೋದಾದ್ರೆ ಮುಂದಿನ ಚುನಾವಣೆ ವಿಷಯಗಳಲ್ಲಿ?
ಈಗ ನನ್ನ ಕ್ಷೇತ್ರದ ಜನಕ್ಕೆ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ನೀವು ಪ್ರಾಮಾಣಿಕವಾಗಿ ಎಲ್ಲ ಮುಖಂಡರನ್ನು ನೀವೊಂದು ಸಮಾಲೋಚನೆ ಮಾಡಿ, ಯಾರು ನಿಜವಾದ ಜನರ ಸಲುವಾಗಿ ಕೆಲಸ ಮಾಡೋರು, ಯಾರು ಅಧಿಕಾರದ ಸಲುವಾಗಿ ಹಾತೊರಿತಾ ಇದ್ದಾರೆ. ಮತ್ತು ನಿಮಗೇನೈತಲ್ಲ, ನಿಮ್ಗೆ ಆಪತ್ತಿದ್ದ ಕೂಗಿದ ತಕ್ಷಣ ಆ ಮುಖಂಡ ನಿಮ್ಮ ಹತ್ರ ಬಂದಿರಬೇಕು, ಅಂಥ ಮುಖಂಡರನ್ನ ಆಯ್ಕೆ ಮಾಡ್ಕೊಳ್ರಿ. ಮತ್ತು ಭ್ರಷ್ಟಾಚಾರಗಳು ಜಾಸ್ತಿ ಆಗ್ತಾ ಇದ್ದಾವೆ, ಅವಕ್ಕೆ ಬಗ್ಗೆ ಕಡಿವಾಣ ಹಾಕ್ತಕ್ಕಂಥ ಕೆಲಸ ಮಾಡಿರಿ. ಮುಂದಿನ ದಿಶೆಯಲ್ಲಿ ಅಂಥ ನಾಯಕನ ಆಯ್ಕೊಂಡು ನೀವು ಚುನಾಯಿಸ್ರಿ ಅಂತೇಳಿ ಅವ್ರ ಹತ್ರ ನಾ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ.
ತುಂಬಾ ಧನ್ಯವಾದಗಳು. ಇಷ್ಟೊತ್ತಿನವರೆಗೆ ಎಲ್ ಟಿ ಪಾಟೀಲ್ ಅವರೇ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಕ್ಷೇತ್ರದ ನಿಜವಾದ ಜನನಾಯಕ ಯಾವ ರೀತಿ ಇರಬೇಕು ಅನ್ನುವಂಥ ಒಂದು ಮೆಸೇಜ್ ಅನ್ನು ಮತ್ತು ಇಷ್ಟೊತ್ತಿನವರೆಗೆ ಈ ಸಮಯ, ಈ ವಿಚಾರ, ನಿಮ್ಮ ಆಲೋಚನೆ, ನಿಮ್ಮ ವಿಶ್ವಾಸ ಮತ್ತು ಕಾಂಗ್ರೆಸ್ನ ಐದು ಗ್ಯಾರಂಟಿ ಒಂದೂವರೆ ವರ್ಷ ಸರ್ಕಾರ, ಹನ್ನೊಂದು ವರ್ಷದಲ್ಲಿ ಎನ್ ಡಿ ಎ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು, ಅನಂತಕುಮಾರ್ ಹೆಗಡೆ ಅವರು ಕೊಟ್ಟಿರ್ತಕ್ಕಂಥದ್ದು ಮತ್ತು ವಿಶ್ವೇಶ್ವರ ಕಾಗೇರಿ ಅವರು ಬಂದಲ್ಲಿ ಏನು ಮಾಡೋದು, ಶಿವರಾಮ್ ಹೆಬ್ಬಾರ್ ಅವರ ವಿಫಲಗಳನ್ನು ಮತ್ತು ವಿ ಎಸ್ ಪಾಟೀಲ್ ಅವರ ಬದಲಾವಣೆ ಕಹಳೆ, ಎಲ್ ಟಿ ಪಾಟೀಲ್ ಅವರ ಸಾಧನೆ, ಈ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಕಹಳೆಯನ್ನು ಕೂಗಲಿಕ್ಕೆ ಎಲ್ ಟಿ ಪಾಟೀಲ್ ಅವರ ಮುಖಂಡತ್ವದಲ್ಲಿ ಎಲ್ ಟಿ ಪಾಟೀಲ್ ಅವರಿಗೆ ಈ ಬಾರಿ ಮುಂದೆ ಕೂಡ ಬಿಫಾರ್ಮ್ ಸಿಗುವುದು ಖಚಿತ ಅಂತ ನಿಮ್ಮ ಬಾಯಿಂದ ಕೇಳೋದಕ್ಕಿಂತ ಈ ಕ್ಷೇತ್ರದ ಜನರ ಮಾತುಗಳನ್ನು ಮಾಡ್ತಾರೆ. ಇಷ್ಟೊತ್ತವರೆಗೆ ನಮ್ಮ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಮುಖಾಂತರ ನಿಮ್ಮ ಸಮಯವನ್ನು ವಿಚಾರವನ್ನು ಹಂಚಿಕೊಂಡಿದ್ದಕ್ಕೆ ಆ ದೇವರು ನಿಮಗೆ ಯಶಸ್ಸನ್ನು ಕೊಡಲಿ ಅಂತ ಹೇಳುತ್ತಾ, ಈ ಎಲ್ ಟಿ ಪಾಟೀಲ್ ಲಕ್ಷ್ಮಣ್ ತಿಮ್ಮ ತಿಪ್ಪಣ್ಣ ಪಾಟೀಲ್ ಅವರು, ಲಕ್ಷ್ಮಣ ತಕ್ಷಣ ರಾಮನ ತಮ್ಮ ಲಕ್ಷ್ಮಣ, ಇಲ್ಲಿ ಎಲ್ ಟಿ ಪಾಟೀಲ್ ವಿಧಾನಸೌಧದಲ್ಲಿ ಕೂಗು ಕಹಳೆ ಮುಗಿಸ್ಲಿಕ್ಕೆ ಹೋಗ್ತಾ ಇರುವಂತ ಎಲ್ ಟಿ ಪಾಟೀಲ್ ಅವರ ಜೊತೆ ಮತ್ತೆ ಭೇಟಿ ಆಗ್ತೀನಿ.
ಬನ್ನಿ,
ಅಲ್ಲಿ ನೋಡ್ತಾರೆ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ. ಜೈ ಹಿಂದ್.
ನಮಸ್ಕಾರ, ನಮಸ್ಕಾರ.